ಕರ್ನಾಟಕ ರಾಜ್ಯದ ನನ್ನೆಲ್ಲ G P S T R, H S T R ಮತ್ತು ಪಿ ಎಸ್ ಟಿ ಆರ್ ಅಭ್ಯರ್ಥಿಗಳಿಗೆ ನಮಸ್ಕಾರ. ಆತ್ಮೀಯರೇ, ನಿನ್ನೆ ದಿನ ರಾಯಚೂರಿನ ಸಿನ್ನೂರು ತಾಲೂಕಿನಲ್ಲಿ ದಸರಾ ಉತ್ಸವದ ಕಾರ್ಯಕ್ರಮದೊಳಗ, ಅದು ಸಿ ಎಂ ಅವರ ಒಂದು ಅಧ್ಯಕ್ಷತೆ ಸ್ಥಾನದಲ್ಲಿ ರಾಯಚೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು ನೇರವಾಗಿ ಹೇಳಿದರು, ಐದು ಸಾವಿರದ ಐದುನೂರು ಶಿಕ್ಷಕರನ್ನ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೇವಲ ಎರಡೇ ವಾರದೊಳಗೆ ನಾವು ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಇದು ವಾಸ್ತವತೆಯ ಸತ್ಯನ ಅಥವಾ ಸುಳ್ಳ ಅಂತ ಅನೇಕ ಅಭ್ಯರ್ಥಿಗಳು ನನಗೆ ಪ್ರತ್ಯೇಕವಾಗಿ ಕೇಳ್ಕೊಂಡಾಗ ಈ ಒಂದು ವಿಡಿಯೋ ಮಾಡಬೇಕಾಗಿ ಬಂತು. ಆ ಒಂದು ವಿಡಿಯೋದ ತುಣುಕನ್ನು ಕೂಡ ನಾನು ಇಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ, ದಯವಿಟ್ಟು ಗಮನಿಸಿ.
ದೊಡ್ಡ ಹೆಜ್ಜೆಯನ್ನ ಇಡ್ತಾ ಇದೆ. ಅತಿ ಶೀಘ್ರದಲ್ಲಿ ಎರಡು ವಾರದಲ್ಲಿ ಸುಮಾರು ಐದು ಐದು ಸಾವಿರದ ಐದುನೂರು ಟೀಚರ್ಸ್ ಪೋಸ್ಟ್ ಅನ್ನ ನಾವು ಕ್ವಾಲಿಫೈ ಮಾಡ್ತಾ ಇದ್ದೀವಿ ಕೇವಲ ಕಲ್ಯಾಣ ಕರ್ನಾಟಕ ಭಾಗದ ಮಕ್ಕಳಿಗಾಗಿ.
ಎಸ್, ಸೊ ನಮಗೆ ಏನು ಅರ್ಥ ಆಗ್ತದೆ ಅಂತಂದ್ರೆ, ಇದಕ್ಕಿಂತ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಹಿಂದೆ ನಮ್ಮ ರಾಜ್ಯದ ಶಿಕ್ಷಣ ಸಚಿವರು ಪ್ರೆಸ್ ಮುಂದೆ ಬಂದು ಹೇಳಿದ್ರು, ನಾವು ಐದು ಸಾವಿರ ಶಿಕ್ಷಕರನ್ನ ನೇರವಾಗಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ನೇಮಕಾತಿ ಮಾಡ್ಕೊಳ್ತೀವಿ ಅಂತ.
ಈ ಭಾಗದ.
ಅದೇ ರೀತಿಯಾಗಿಯೇ ಇಲ್ಲಿ ರಾಯಚೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಾರೆ, ನಾವು ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಇಲ್ಲಿ ಅಭ್ಯರ್ಥಿಗಳ ಒಂದು ಪ್ರಶ್ನೆ ಏನಂತಂದ್ರೆ, ಸರ್ ಈಗಾಗಲೇ G P S T R court case court ಒಳಗಿದೆ, supreme court ಒಳಗೆ ನೇಮಕಾತಿ ಆಗ್ತದನ, ಅದು ಸಾಧ್ಯ ಇದೆನಾ ಅಂತ. ಅದಕ್ಕೂ ಕೂಡ ನಾನು ಒಂದು ವಿಶೇಷವಾದಂತಹ ಮಾಹಿತಿ ನಿಮ್ಗೆ ಕೊಡ್ಲಿಕ್ಕೆ ಬಂದೇನೆ. ಆತ್ಮೀಯರೇ, ನಾವೇನು ಅರ್ಥ ಮಾಡ್ಕೋಬೇಕಂತಂದ್ರೆ, ನಿನ್ನೆ ದಿನ ಏನು ಕೋರ್ಟ್ ಕೇಸ್ ಇತ್ತು, ಆ ಕೋರ್ಟ್ ಕೇಸ್ ಮುಂದೆ ಹೋಗಿದೆ ನಿಜ. ಆದ್ರೆ ಆ ಕೋರ್ಟ್ ಕೇಸ್ ಒಳಗಡೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಏನ್ ಹೇಳಿದಾರೆ ಅಂತಂದ್ರೆ, ಈಗ ಆಲ್ರೆಡಿ ಎಷ್ಟು ಹುದ್ದೆಗಳು ಖಾಲಿ ಇದಾವಲ್ಲ, ಆ ಖಾಲಿಯಾದ ಹುದ್ದೆಗಳನ್ನು ನೀವು ತುಂಬಿಕೊಳ್ಬಹುದು, ಮತ್ತೆ ನೀವು ನೋಟಿಫಿಕೇಶನ್ ಮಾಡಬಹುದು. ಆದ್ರೆ ಈಗೇನು ನ್ಯಾಯಾಲಯದಲ್ಲಿ ಇರುವಂತಹ ಕೇಸ್ಗೋಸ್ಕರ ಐದ್ನೂರು ಹುದ್ದೆಗಳನ್ನ ನೀವು ಖಾಲಿ ಬಿಡಬೇಕು, ಬಿಟ್ಟು ಉಳಿದ ಹುದ್ದೆಗಳನ್ನು ತುಂಬಿಕೊಳ್ರಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಸರಿಯಾಗಿ ಗಮನಿಸಬೇಕು. ಹಾಗಾದ್ರೆ ಇದರ ಅರ್ಥ ಏನು? ಸೊ ಕೆಲವೇ ದಿನದೊಳಗ, ಅತಿ ಶೀಘ್ರದೊಳಗ ಅನ್ನುವಂಥ ಪದಕ್ಕ ಈಗ ವಾಸ್ತವತೆಯ ಸತ್ಯ ಅರ್ಥ ಆಗಿದೆ. ನಮ್ಗೆ ಆದಷ್ಟು ಬೇಗ ನೋಟಿಫಿಕೇಶನ್ ಸಿಗ್ತೈತಿ. ಅದು G P S T R ಆಗಿರ್ಬೋದು, ಪಿ ಎಸ್ ಟಿ ಆರ್ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಈ ಮೂರು ಮಿಕ್ಸ್ ಮಾಡಿ ಐದು ಸಾವಿರ ಹುದ್ದೆಯೊಳಗ ಕೊಡ್ಬೋದು. ನಾವು ಎಲ್ಲದಕ್ಕೂ ಸಿದ್ಧವಾಗಿ ಗಟ್ಟಿಯಾಗಿ ನಿಂತಾಗ ಮಾತ್ರ ಯುದ್ಧ ನಮ್ಮ ಪರವಾಗಿ, ಜಯ ನಮ್ಮ ಪರವಾಗಿ ಆಗ್ತದ. ಅದಕ್ಕೋಸ್ಕರ ನೀವು ಇವಾಗ್ಲಿಂದನ ನಿಮ್ಮ ಒಂದು ತಯಾರಿಯನ್ನು ನಡೆಸಬೇಕು. ಒಂದೊಂದು ನಿಮಿಷ, ಒಂದೊಂದು ಸೆಕೆಂಡ್ ನಮ್ಮ ತಯಾರಿ ನಮ್ಮ ಹಣೆ ಬರಹವನ್ನು ನಿರ್ಧರಿಸ್ತದ, ನಮ್ಮ ಭವಿಷ್ಯವನ್ನು ನಿರ್ಧರಿಸ್ತದ. ಹೀಗಾಗಿ ತಾವುಗಳು ಆಲಸಿ ಮತ್ತು ನಿರಾಸಕ್ತಿಯನ್ನ ಬಿಟ್ಟು ತಯಾರಿಗೆ ಅತಿ ಒಂದು ಉತ್ತಮವಾದಂತಹ ಪ್ರಯತ್ನವನ್ನ ಮಾಡಿದ್ರೆ ಗೆಲುವು ಮಾತ್ರ ನಮಗಾಗ್ತದೆ. ಸೊ ನಿಮಗೆ G P S T R ಸಂಬಂಧಪಟ್ಟಂತಹ ಯಾವುದೇ ಕ್ವಶನ್ ಪೇಪರ್ಸ್ ಮತ್ತು ಮಟೀರಿಯಲ್ಸ್ಗಳ ಬೇಕಾದರೆ ಅತಿ ಕಡಿಮೆ ಬೆಲೆಯೊಳಗೆ ನಾನು ನಿಮ್ಗೆ ಪಿ ಡಿ ಎಫ್ ಅನ್ನು ಕೂಡ ಕೊಡ್ತಾ ಇದ್ದೀನಿ. ಈ ಕೆಳಗಿನ ನೀವೊಂದು ವಾಟ್ಸಪ್ ನಂಬರ್ಗೆ ಸಂಪರ್ಕಿಸುವುದರ ಮುಖಾಂತರ ನೀವು ಪಿ ಡಿ ಎಫ್ ಅನ್ನು ಪಡಿಬಹುದು ಮತ್ತು G P S T R, H S T R ಮತ್ತು ಪಿ ಎಸ್ ಟಿ ಆರ್ ಒಳಗೆ ನೀವು ಗೆಲುವನ್ನು ಸಾಧಿಸಬಹುದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ಕೊಡ್ತಾ ಇದ್ರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂಬರುವ ಎಲ್ಲ ವಿಡಿಯೋಸ್ಗಳಿಗೆ ಅಪ್ಡೇಟ್ ಆಗಿದೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ನಮಸ್ತೆ, ಬಾಯ್.